ಕ್ರೋಮಲ್ಲಿ ಇರ್ತಾಳೆ ಬಿಯಾ, ಎಲ್ಲಾರು ಬಂದ್ ನೋಡ್ರಿ. Love you Priya.
ತುಂಬಾ ಚೆನ್ನಾಗಿತ್ತು. ಆಕ್ಚುಲಿ ಫಿಲ್ ಫುಲ್ ಸ್ವಲ್ಪ ಫೀಲಿಂಗ್ಸು, ಸ್ವಲ್ಪ ಕಾಮಿಡಿ ಎಲ್ಲ ಚೆನ್ನಾಗಿತ್ತು. ನಂಗೆ ತುಂಬಾ ಇಷ್ಟ ಆಯ್ತು. ಅಲ್ಲಿ ಆ ಅಕ್ಕ ಸತ್ತೋಗೋದು ಮಾತ್ರ ಸ್ವಲ್ಪ ಪೇನ್ ಆಯ್ತು, ಆದ್ರೂ ಚೆನ್ನಾಗಿತ್ತು ಮೂವಿ. ಆಮೇಲೆ ಇವತ್ತು ಯೂಟ್ಯೂಬಲ್ಲೂ ಹಾಕ್ತಾರೆ ಫೋರ್ ಓ ಕ್ಲಾಕ್, ಅಲ್ಲೂ ವಾಚ್ ಮಾಡ್ಬೋದು ನೀವು. Thank you so much and ಎಲ್ಲ ಟೀಮ್ಗೂ ಕಂಗ್ರ್ಯಾಚುಲೇಷನ್ಸ್.
ಹೇಳಿ, ಹೇಗಿತ್ತು ಶಾರ್ಟ್ ಮೂವಿ? ಒಂದು ಥಿಯೇಟರ್ ಅಲ್ಲಿ ರಿಲೀಸ್ ಮಾಡಿದ್ದಾರೆ, ಏನ್ ಅನಿಸ್ತು ಅಂತ ನೋಡಿ.
ಲೈಕ್ ತುಂಬ ಚೆನ್ನಾಗಿತ್ತು. ಲೈಕ್ ಸ್ಪೀಚ್ಲೆಸ್, ಹರ್ಷ ಅವ್ರ ಆ್ಯಕ್ಟಿಂಗ್ ಅಂತೂ ಸ್ಪೀಚ್ಲೆಸ್ ಇತ್ತು. And like good message, like ಯಾರೋ ಒಬ್ರು ತೀರ್ಕೊಂಡು, ಲೈಕ್ ಅವ್ರು ತೀರ್ಕೊಂಡಿದ್ದಾರೆ ಅಂದರೆ ಲೈಕ್ ಅವ್ರು ನಮ್ಮ ಲೈಫ್ ಅಲ್ಲಿಗೆ ಸ್ಟಾಪ್ ಆಗಬಾರ್ದು. Because ನಮ್ಮ ಲೈಫ್ ಕೊಟ್ಟಿರೋದು ನಮ್ಮ ಪೇರೆಂಟ್ಸ್ ಅಲ್ವಾ? ಸೊ ಅವ್ರಿಗೋಸ್ಕರ ನಾವು ಯೋಚನೆ ಮಾಡಬೇಕು. ಆ್ಯಂಡ್ ಫ್ರೆಂಡ್ಸ್ ಅಷ್ಟೇ, ಲೈಕ್ ನಿನ್ನ ಫ್ರೆಂಡ್ಸ್ ಯಾರಾದರೂ ಈ ಥರ ಸಿಚುವೇಶನಲ್ಲಿದ್ದರೆ ಲೈಕ್ ಹೆಲ್ಪ್ ಮಾಡಿ, ಅವ್ರು ಅದರಿಂದ ಈಚೆ ಬರೋದಕ್ಕೆ ಹೆಲ್ಪ್ ಮಾಡಿಸಿ.
ಅನಿಸ್ತು ಅಂತ?
ಇದು ಸಖತ್ತಾಗಿದೆ ಬ್ರೋ. ಇಂಡಿ
ಶಾರ್ಟ್ ಮೂವಿನ ಥಿಯೇಟರ್ ಅಲ್ಲಿ ರಿಲೀಸ್ ಮಾಡಿದ್ದಾರೆ, ಫಸ್ಟ್ ಟೈಮ್ ಇದು ಆಕ್ಚುಲಿ ನಮ್ಮ ಕನ್ನಡದಲ್ಲಿ.
ನಮಗ್ ಪ್ರೌಡ್ ಆಗುತ್ತೆ. ಇಂಡಿಪೆಂಡೆಂಟ್ ಆರ್ಟಿಸ್ಟ್ ಎಲ್ಲ ಬೆಳಿಬೇಕು. ಬೆಳಿಬೇಕಂದ್ರೆ ಎಲ್ಲ ಎಲ್ಲ ಬಂದ್ ನೋಡ್ಬೇಕು, ಸಪೋರ್ಟ್ ಮಾಡ್ಬೇಕು, ಮಾಡ್ಲೇಬೇಕಲ್ಲ.
So film being a film maker ಆಗಿ ಇನ್ನೊಬ್ಬ film maker and short film maker being ಈ ತರ ಒಂದು ದೊಡ್ಡ ಸ್ಕ್ರೀನ್ ಅಲ್ಲಿ ಅವ್ರನ್ನ ಡಿಸ್ಪ್ಲೇ ಮಾಡ್ತಿರೋ, ಸ್ಕ್ರೀನಿಂಗ್ ಮಾಡ್ತಿರೋದು. ಸೊ ಫಸ್ಟ್ ಸ್ಟೆಪ್ ಮಾಡಿದ್ದಾರೆ. ಎಲ್ಲ ನಿಮ್ ಕಡೆಯಿಂದ, ಎಲ್ಲರ ಕಡೆಯಿಂದ ಸಪೋರ್ಟ್ ಬೇಕು. And they've done very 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 good job. Okay, so very nice it was.
Movie ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಮತ್ತು ಅವರು ಎಮೋಷನ್ ಚೆನ್ನಾಗಿದೆ. ಮತ್ತು ಬಂದ್ಬಿಟ್ಟು ಅವರು ಆಮೇಲೆ ಚೇಂಜ್ ಆಗಬೇಕು ಇದರಿಂದ ಮೂವಿಗೆ. ಅಗೇನ್ ಅವರು ತಿರ್ಗಾ ಆ ಥರ ಇರಬಾರ್ದು, ಲೈಫ್ ಸ್ಟೈಲ್ ತಿರ್ಗಾ ಚೇಂಜ್ ಆಗಬೇಕು. ಒಂದು ಹುಡುಗಿಗೋಸ್ಕರ ಅಂತಾನೆ ಈ ಥರ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. Thank you.
Direction ಎಲ್ಲ ಚೆನ್ನಾಗಿ ಮಾಡಿದ್ದಾರೆ, ಮೂವಿನೂ ಚೆನ್ನಾಗಿದೆ.
ಚೆನ್ನಾಗಿ ಮಾಡಿದ್ದಾನೆ ಹೀರೋ. ಹೀರೋ ಆಕ್ಟಿಂಗ್ ಚೆನ್ನಾಗಿದೆ, ಡೈರೆಕ್ಷನ್ ಚೆನ್ನಾಗಿದೆ, ಪ್ಲಸ್ ಇದು ಫೋಟೋಗ್ರಫಿ ಚೆನ್ನಾಗಿ ತೆಗೆದವ್ರೆ, ಲೊಕೇಶನ್ ಎಲ್ಲ ಚೆನ್ನಾಗಿದೆ, ಕ್ಯಾಮ್ರಾಮನ್ ಚೆನ್ನಾಗಿದೆ.
ನನ್ಗಂತೂ ತುಂಬಾ ಖುಷಿ ಆಯ್ತು. ಮೂವಿ ಮಾತ್ರ ತುಂಬಾ ಚೆನ್ನಾಗಿತ್ತು, ಎಮೋಷನಲ್ ಇತ್ತು, ಲವ್ ಇತ್ತು. ಆಲ್ the best ಟೀಮ್ಗೆ ನಾನು ಆಲ್ the best ಹೇಳ್ತೀನಿ. Thank you so much.
ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಡೈರೆಕ್ಷನ್ ಭರತ್ ಸರ್ ಅವರು ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ಹರ್ಷ ಅವರು ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಎಲ್ಲ ಚೆನ್ನಾಗಿ, ಟೀಮ್ ಎಲ್ಲ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. Thank you.
ತುಂಬಾ ಚೆನ್ನಾಗಿದೆ. ಒಂದು ಎಮೋಷನಲ್ ಲವ್, ಒಂದ್ ಹುಡ್ಗನ ಒಂದ್ ಹುಡ್ಗಿನ ಒಂದ್ ಹುಡ್ಗ ಯಾವ ತರ ಇಷ್ಟ ಪಡ್ತಾನೆ ಅನ್ನೋದು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇದೇ ತರ ಶಾರ್ಟ್ ಮೂವಿ ಚೆನ್ನಾಗಿ ಬೆಳೆದು ದೊಡ್ಡ ಮೂವಿ ಆಗ್ಲಿ ಅಂತ ಬ್ಲೆಸ್ಸಿಂಗ್ ಮಾಡ್ತೀನಿ ಅಷ್ಟೇ.
ಮೂವಿ ಮಾತ್ರ ಚೆನ್ನಾಗಿತ್ತು. ಈ ಮೂವಿಗೆ ಎಲ್ಲರೂ ಬನ್ನಿ, ಚೆನ್ನಾಗಿತ್ತು ಮೂವಿ ಮಾತ್ರ. ಈ ಡೈರೆಕ್ಷನ್ ಮಾಡಿರೋದು ನಮ್ಮ ಮಾಮನೇ ಭರತ್ ಸಿ ಅಂತ. ಅವ್ರಿಗೆ ಈ ತರ ದೊಡ್ಡ ಮೂವಿ ತಗೋತಾರ ಅಂತ ಅನ್ಕೊಳ್ಳೇ ಇಲ್ಲ. ಚೆನ್ನಾಗಿತ್ತು ಮೂವಿ.
ನಿಮ್ಮ ಏರಿಯಾ ಹುಡುಗರು ಶಾರ್ಟ್ ಫಿಲಮ್ ನ ರಿಲೀಸ್ ಮಾಡಿದ್ದಾರೆ, ಥಿಯೇಟರ್ ಥಿಯೇಟರ್ ಅಲ್ಲಿ ರಿಲೀಸ್ ಮಾಡಿದ್ದಾರೆ. ನಿಮ್ಗೆ ಹೇಗ್ ಅನಿಸ್ತಿದೆ ಸರ್?
ಮೇಡಮ್ ನೋಡಿ, ನಮ್ಗೆ ನಿಜವಾಗ್ಲೂ ಹೆಮ್ಮೆ ಆಗುತ್ತೆ. ಯಾಕಂದ್ರೆ ಒಂದು ಕಾಲೇಜಿನಲ್ಲಿ ಓದ್ತಿರ್ತಕ್ಕಂಥ ವಿದ್ಯಾರ್ಥಿಗಳಿರ್ಬೋದು, ಮತ್ತೆ ಇವತ್ತು ಬಿಗ್ನೆಸ್ ಜೀವನ ಕಟ್ಕೊಂಡಿರ್ತಕ್ಕಂಥ ವಿದ್ಯಾರ್ಥಿಗಳಿರ್ಬೋದು, ಇವತ್ತು ಚಿತ್ರರಂಗದಲ್ಲಿ ನಾವು ಸಹ ಮುಂದೆ ಬರಬೇಕು, ಈ ಸಮಾಜದಲ್ಲಿ ಆಗುಹೋಗುಗಳ ಬಗ್ಗೆ ನಾವು ಒಂದು ಚಿತ್ರದ ಮುಖಾಂತರ ಈ ಸಮಾಜಕ್ಕೆ ತೋರಿಸ್ಬೇಕಂತ ಅವರೊಂದು ಪಣ ತೊಟ್ಟು ಬಂದಿರಲ್ವಾ, ಇದು ನಿಜವಾಗ್ಲೂ ಹೆಮ್ಮೆ ಪಡೋಂಥ ವಿಚಾರ. ಅದರಲ್ಲೂ ಅವರ ಇವತ್ತು ಏನು I love you Priya ಅನ್ನೋ ಒಂದು ಮೂವಿನ ಬಹಳ ಅದ್ದೂರಿಯಾಗಿ ಈ ಒಂದು ಸಿನಿಮಾ ಟಾಕೀಸ್ ಅಲ್ಲಿ ಲಾಂಚ್ ಮಾಡೋದ್ರ ಮುಖಾಂತರವಾಗಿ ಕಿರುಚಿತ್ರ ಆಗಿರ್ಬೋದು. ಈಗ ನಾವು ನೋಡ್ತಾ ಇದೀವಿ, ಅವರ ಸುಮಾರು ಅವರ ಒಂದು ಈ ಚಿತ್ರ ಅಭಿಮಾನಿಗಳ ವೀಕ್ಷಣೆಗೆ ನೂರ್ ನೂರೈವತ್ತು ಜನ ಬಂದಿದ್ದಾರೆ. ಬಟ್ ಸಂತೋಷ ಆಗುತ್ತೆ. ಮುಂದಿನ ದಿನಗಳಲ್ಲಿ ನಿರ್ಮಾಪಕರಿರ್ಬೋದು, ನಿರ್ದೇಶಕರು ಈ ಚಿತ್ರ ಇನ್ನ ಹೆಚ್ಚಿನ ಯಶಸ್ವಿಯನ್ನು ಕಾಣಲಿ ಅಂತ ನಾನು ಶುಭ ಹಾರೈಸ್ತೇನೆ.
ಏನ್ ಅನ್ಸ್ತಾ ಇದೆ?
ತುಂಬಾ ಹೆಮ್ಮೆ ಆಗ್ತಾ ಇದೆ ಮೇಡಮ್ ನಮ್ಗೆ. ಯಾಕಂದ್ರೆ ನಮ್ಮ ಹುಡುಗರು ತುಂಬಾ ಫೀ ಇದ್ರಲ್ಲೇನಿಲ್ಲ, ಶ್ರೀಮಂತರೇನು ದೊಡ್ಡ ಶ್ರೀಮಂತರಲ್ಲ, ಅವರೆಲ್ಲ ಸೇರಿ ಏನೋ ಒಗ್ಗೂಡ್ಕೊಂಡು ಒಳ್ಳೆ ಒಂದು ಸಿ ಕಿರುಚಿತ್ರ ತೆಗಿತಾ ಇದ್ದಾರೆ. ಅದಕ್ಕೆಲ್ಲ ನಮ್ಮ ಸಪೋರ್ಟ್ ಇರುತ್ತೆ. ನಾವು ಒಂದು ಕರ್ನಾಟಕ ರಕ್ಷಣಾ ವೇದಿಕೆ ಸಂಘಟನೆಯಲ್ಲಿ ಇದ್ದೀರಿ ನಾವು. ಅದರಿಂದ ನಾವು ಎಲ್ಲ ಗ್ರೂಪ್ನಲ್ಲಿ ಹಾಕಿ ಅವ್ರಿಗೆ ನಾವು ಒಳ್ಳೆ ಪ್ರೋತ್ಸಾಹ ಕೊಡೋಕ್ಕೆ ಬಂದಿದ್ದೀರಿ. ಈಗ ನೋಡೋಣ, ನೆಕ್ಸ್ಟ್ ತಿಂಗಳಲ್ಲಿ ಅದು ತುಂಬಾ ಚೆನ್ನಾಗಿ ಯಶಸ್ವಿ ಆಗಲಿ, ಇದೇ ಥರ ಇನ್ನ ಸುಮಾರು ಒಂದು ದೊಡ್ಡ ಸಿನಿಮಾ ತೆಗೀಲಿ ಅಂದ್ಬಿಟ್ಟು ನಾವು ಇದಕ್ಕೆ ನಾವು ಶುಭ ಕೊಡ್ತೀವಿ.
ಮೂವಿ ಚೆನ್ನಾಗೇ ಇದೆ, ಓಡುತ್ತೆ.
ಚೆನ್ನಾಗೈತೆ.
ಲವ್ ಚೆನ್ನಾಗೈತೆ.
ಬನ್ನಿ ಬನ್ನಿ, ಹಂಗೆ ಬನ್ನಿ.
ಚೆನ್ನಾಗಿದೆ ಮೂವಿ, ಎಲ್ಲ ಬಂದು ನೋಡ್ಬೇಕು. ಇವತ್ತು ಮಾರ್ಚ್ ಒನ್ ರಿಲೀಸ್ ಆಗ್ತದೆ ಯೂಟ್ಯೂಬ್ ಅಲ್ಲಿ. So please watch it guys.
Good movie, ಚೆನ್ನಾಗಿ ಮಾಡಿದ್ದಾರೆ. ಒಳ್ಳೆ ಸ್ಕ್ರೀನ್ ಪ್ಲೇ, ಒಳ್ಳೆ ಡೈರೆಕ್ಷನ್ ಎಲ್ಲ ಚೆನ್ನಾಗಿ ಬಂತು. ಹೀಗೆ ಬೆಳಿಬೇಕು ಅಂತ ನನ್ನ ಕಡೆಯಿಂದ ಬೆಸ್ಟ್ ವಿಶಸ್ ಕೊಡ್ತಾ ಇದ್ದೀನಿ. Thank you.
ಹೇಳಿ.
ಮೂವಿ ಮಾತ್ರ ಫ್ಯಾಂಟಾಸ್ಟಿಕ್ ಆಗಿತ್ತು. Like one of the best experience. Like ಇದು ನನ್ನ ಫಸ್ಟ್ ಟೈಮ್ ನಾನು ಲೈಕ್ ಕ್ಯಾಮ್ರಾ ಮುಂದೆ ಶೋ ಅಪ್ ಆಗಿದ್ದು. ಸೊ ಮೂವಿ ನೆಕ್ಸ್ಟ್ ಲೆವೆಲ್ಗೆ ಹೋಗ್ಲಿ, ಒಂದು ಗುಡ್ ಹೈಟ್ಸ್ ರೀಚ್ ಮಾಡಲಿ ಅಂತ ನಾನು ತಿಳ್ಕೊಂತೀನಿ. All the best for
ಇವರೇ ಕ್ಯಾಮ್ರಾಮ್ಯಾನ್, ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಒಳ್ಳೆ ಕ್ವಾಲಿಟಿ ಆಗಿ. ಅವ್ರಿಗೆ ತುಂಬಾ thanks ಹೇಳಕ್ ಇಷ್ಟಪಡ್ತೀನಿ. ಹೇಳಿ.
ಎಲ್ಲರೂ ನೋಡಿ, ಲೈಕ್ ನಿಮ್ ಫೀಡ್ಬ್ಯಾಕ್ಸ್ ನ ಕಮೆಂಟ್ಸ್ ಅಲ್ಲಿ ತಿರುಗಿಸ್ಕೊಡಿ. Thank you.
Super bro. Chrome ಅಲ್ಲಿ ಇರ್ತಾಳೆ ಬಿಯಾ, ಎಲ್ಲಾರು ಬಂದ್ ನೋಡ್ರಿ. Love you Priya.
Okay, short film by Bharat is really fantastic, ಭಾಳ ಚೆನ್ನಾಗಿದೆ. ತರ್ಟಿ ತ್ರೀ ಮಿನಿಟ್ಸ್ ಸ್ಟೋರಿ ಇದು. ಅದರಲ್ಲಿ ನಮ್ಮ ಪ್ರಿಯಾಗೆ, ಪ್ರಿಯಾ ಅಲ್ಲ, ಪ್ರಿಯಾ ಇನ್ನು ಸ್ವಲ್ಪ ಒಂದೆರಡು ಸೀನ್ ಕೊಡ್ಬೇಕಾಗಿತ್ತು, ಕಡಿಮೆ ಆಗೋಯ್ತು. ನೋಡೋಷ್ಟೊತ್ತಿಗೆ ಮಾಯ ಆಗ್ಬಿಡ್ತಾ ಇದ್ರು. ನಮ್ಮ ಹರ್ಷ ಮಾರ್ವಲಸ್, ಸೂಪರ್ ಪರ್ಫಾರ್ಮೆನ್ಸ್. ಅಂದ್ರೆ ಆ ಆ- ಆ ಬಾರಲ್ಲಿ ಅಷ್ಟೊಂದು ಕೇಳ್ಬೇಕಾಗಿಲ್ಲ, ಮೊಬೈಲ್ ಕೊಡಂತ ಒಂದೆರಡು ಕೊಡ್ಬೇಕಾಗಿತ್ತು. ಅದು ಕರೆಕ್ಷನ್ ಮಾಡಿದ್ರೆ ಎಲ್ಲಿ ಬಿಟ್ಟು ಸೊ ಎರಡು ಹೊಡೆಯೋದು, ಆಮೇಲೆ ಮಕ್ಕಳು ಮಾಡ್ಬೇಕು. ಆ ಥರ ಅಂತ ಟೈಮಲ್ಲಿ ಏನು ಅಷ್ಟು ಬಿಗ್ ಮಾಡೋದು? ಹಾ, ಆ ಪ್ರಿಯಾಗೋಸ್ಕರ ಒದ್ದಾಡ್ತಾನ ಅವನು, ಹಾ ಅಲ್ವಾ? ಇದನ್ನ ಎಲಾಬರೇಟ್ ಮಾಡಿ ಒಂದು one and half hours movie ಮಾಡಿದ್ರೆ it be great success ಮಾಡ್ಬೋದು. ಸ್ವಲ್ಪ ಎರಡು ಡ್ಯಾನ್ಸು, ಸಾಂಗ್ಸು, ಆಮೇಲೆ ಈ ಐಟಮ್ ಸಾಂಗ್ಸು, ಈ ಪುಷ್ಪ ಎಲ್ಲ ಹೆಂಗ್ ಹೋಗಿದ್ದು ಐಟಮ್ ಸಾಂಗ್ಸ್ ಹಿಂಗೆಲ್ಲ ಹಾಕೊಂಡು ಓಡಿಸಿದ್ರು. ಆ ಥರ ಒಂದು ಐಟಮ್ ಸೇರಿಸಿ ಇದನ್ನ ಎಲಾಬ್ರೇಟ್ ಮಾಡಿ ದೊಡ್ಡ ಫಿಲ್ಮೇ ಮಾಡ್ಬೋದು. ಕುತ್ಕೊಂಡು ಡಿಸ್ಕಸ್ ಮಾಡಿ, ಈಗ ನೀವು ಪ್ಯಾನಲ್ ಆಫ್ ಡಿಸ್ಕಷನ್ ಮಾಡಿಕೊಂಡು ಸಜೆಷನ್ಸ್ ತಗೊಂಡು ಮಾಡಿ ಚೆನ್ನಾಗಿ ಮಾಡ್ಬೋದು. ಹೆಂಗ್ ಹಾಂ, ಏನು K R Puram market select ಮಾಡಿಬಿಟ್ಟಿದಾರಲ್ವಾ? ಚೆನ್ನಾಗಿದೆ, ಲೊಕೇಶನ್ is very good. ಇನ್ನು ಒಳ್ಳೆ ಫೀಚರ್, ಬ್ರೈಟ್ ಫ್ಯೂಚರ್ ಇದೆ ನಿಮಗೆ, ಎಸ್ಪೆಷಲಿ ನಮ್ಮ ಭರತ್ಗೆ, ಬಡ್ಡಿಂಗ್ಸ್ ಡೈರೆಕ್ಟರ್ ಡೈರೆಕ್ಟರ್ ಆಮೇಲೆ ನಮ್ಮ ಇವರು ಎಷ್ಟು ಥರ ಹೈಟು ಪರ್ಸನಾಲಿಟಿ ಎಲ್ಲ ಚೆನ್ನಾಗಿದೆ. ಹೀರೋ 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 ಒಳ್ಳೆ ಫ್ಯೂಚರ್ ಇದೆ. ಫಸ್ಟ್ ಫಸ್ಟ್ ಎಂಟ್ರಿನಾ ಇದಕ್ಕೆ? ಹಾಗೆ ಈಗಲೇ ಚೆನ್ನಾಗಿ ಮಾಡಿದ್ದಾರೆ. ಅವ್ ಇರ್ಬ ಹೌದಾ, ಚೆನ್ನಾಗಿ ಮಾಡಿದ್ದಾರೆ. Keep it up. ಮುಂದೆ ಒಳ್ಳೆ ನಿಮಗೆ ಫ್ಯೂಚರ್ ಇದೆ ಅಂತ ನಾನು ಆಸ್ತೀನಿ. ಹಂಗೆ ಆಮೇಲೆ ಒಂದು ಯಾವುದೋ ಸ್ಟೋರಿ ರೆಡಿ ಇದೆ, ಒಂದು ಯಾರಾದರೂ ಹೀರೋ ಬೇಕು, ಹೀರೋಯಿನ್ ಬೇಕು, ಫಿಲ್ಮ್ ತೆಗೆ ಪ್ರೊಡ್ಯೂಸರ್ಸ್ ಬೇಕು ಅಂತ ಕೇಳ್ತಾ ಇದ್ದಾರೆ ನಮ್ಗೆ ಕೆಲವರು. ಅದು ನೋಡೋಣ, ಫೀಸಿಬಲ್ ಇದೆ ನಿಮ್ಗೆ ಹೇಳ್ತೀನಿ. ನೀವು ಚೆನ್ನಾಗಿ ಆಗ ಇಷ್ಟೊಂದು ಇಷ್ಟು ಜನಸಂಖ್ಯೆಯಲ್ಲಿ ನೀವೆಲ್ಲ ಬಂದು ವೀಕ್ಷಣೆ ಮಾಡಿ. ನಂದು ಊರಿದೆ ಬೆಳ್ತೂರು. ನಾನು ಎಕ್ಸ್ ಮಿನಿಸ್ಟ್ರು, ಲಾಸ್ಟ್ ಗೌರ್ಮೆಂಟಲ್ಲಿ ಎಕ್ಸೈಸ್ ಮಿನಿಸ್ಟರ್ ಆಗಿದ್ದೆ. ನಮ್ಮದು ಬೆಳ್ತೂರಲ್ಲಿ ಪಕ್ಕದಲ್ಲಿ, ಇಲ್ಲೇ ನಾವೆಲ್ಲ ಓದಿ ಬೆಳೆದಿದ್ದೆಲ್ಲ. ಈಗ ನೋಡಿ, ನಮ್ಮ ಬ್ಲಾಕ್ ಕಾಂಗ್ರೆಸ್ ಪ್ರೆಸಿಡೆಂಟ್ ವಿನೋದ್ ಅವರಿದ್ದಾರೆ, ಅವ್ರಿಗೆ ಮಾತಾಡ್ಕೊಂಡು.
ಮೊದಲಿಗೆ ಶಾರ್ಟ್ ಮೂವಿ ತಂಡದವರಿಗೆ ಶುಭಾಶಯಗಳನ್ನ ತಿಳಿಸ್ತೀನಿ. ನಮ್ಮ ಎಕ್ಸ್ ಮಿನಿಸ್ಟ್ರು ನಾಗೇಶ್ ಅಣ್ಣವರು ಅವರ ಬ್ಯುಸಿ ಶೆಡ್ಯೂಲಲ್ಲೂ ಮೂವತ್ತು ನಿಮಿಷ ಈ ಮೂವಿನ ವೀಕ್ಷಣೆ ಮಾಡಿದ್ದಾರೆ ಅಂತಂದ್ರೆ ಗೆದ್ದಿದೆ ಅಂತ ಅರ್ಥ. ನಿಮ್ಮೆಲ್ಲ ತಂಡದವ್ರಿಗೂ ಒಳ್ಳೇದಾಗ್ಲಿ. ಮೂವಿ ಅಣ್ಣ ಹೇಳ್ದಂಗೆ ಸ್ವಲ್ಪ ಫೈಟು, ಸಾಂಗ್ಸು, ಕಾಮಿಡಿ ಇದೆಲ್ಲ ಇದೆ, ಇನ್ನೂ ಚೆನ್ನಾಗಿತ್ತು. ಆದ್ರೂ ಈಗಲೂ ಚೆನ್ನಾಗಿದೆ, ಮೂವಿ ಗೆದ್ದಿದೆ. ಒಂದ್ ಮೆಸೇಜ್ ಇದೆ, ಏನು ಪ್ರೀತಿ ಪ್ರೇಮ ಅಂತ ಹೋಗಿ ಆ ಹೆಣ್ಮಗು ಸತ್ತಾಗ ಹುಡ್ಗ ಯಾವ ರೀತಿ ಹೊರಗಡೆ ಬರೋದಕ್ಕೆ, ಚೇತರಿಸ್ಕೊಳ್ಳೋದಕ್ಕೆ ಟೈಮ್ ತಗೊಳ್ತಾನೆ ಅನ್ನೋದು ಒಂದು ಮೆಸೇಜ್ ಇಟ್ಟಿದ್ದಾರೆ. ಮತ್ತೆ ಆ ಹುಡ್ಗ ಕಷ್ಟದಲ್ಲಿದ್ದಾಗ ಫ್ರೆಂಡ್ಸ್ ಯಾವ ರೀತಿ ಸಪೋರ್ಟ್ ಮಾಡ್ತಾರೆ, ಯಾವ ರೀತಿ ಸಪೋರ್ಟ್ ಮಾಡ್ಬೇಕು ಅನ್ನೋದನ್ನು ಸಹ ತೋರಿಸಿದ್ದಾರೆ. ಇನ್ನೂ ಹೆಚ್ಚಿನ ಶಾರ್ಟ್ ಮೂವಿ, ಫುಲ್ ಮೂವಿ ಆಗ್ಲಿ, ಆ ನಿಮ್ಮೆಲ್ಲರ ಸಪೋರ್ಟ್ ಇರ್ಲಿ ಅವ್ರಿಗೆ. ಮತ್ತೆ ಸಮಾಜಕ್ಕೂ ಒಳ್ಳೆ ಮೆಸೇಜ್ ಕೊಡುವಂತಹ ಮೂವಿಗಳನ್ನ ನೀವು ಮಾಡಿ ಅಂತ ನಾನು ಈ ಸಮಯದಲ್ಲಿ ಈ ಶಾರ್ಟ್ ಮೂವಿ ತಂಡದವ್ರಿಗೆ ಮತ್ತೆ ಹೀರೋಗೆ, ಹೀರೋಯಿನ್ಗೆ, ಪ್ರೊಡ್ಯೂಸರ್ಗೆ, ಕ್ಯಾಮ್ರಾಮನ್ಗೆ, ಟೆಕ್ನಿಷಿಯನ್ಗೆ ಎಲ್ರಿಗೂ ನಾನು ಶುಭಾಶಯಗಳನ್ನ ತಿಳಿಸ್ತೀನಿ. All the best.